ಏನಾರು ಕೇಳಿದ್ರೆ
ಈಗ ಎಚ್ ಕೆ ಪಾಟೀಲ್ರು ಸಿ ಎಂ ವಿರುದ್ಧ ಸುಮಾರು ಏಳು ಪುಟಗಳಷ್ಟು ಪತ್ರವನ್ನು ಅಲ್ಲ, ಅವ್ರ ಗಣಿಗಾರಿಕೆ ಸಂಬಂಧ
ವಿರುದ್ಧಲ್ಲ. ಎಚ್ ಕೆ ಪಾಟೀಲರು ಗಣಿಯಲ್ಲಿ ನೋಂದಾಗಿರುವಂಥ ಕೇಸುಗಳ ಬಗ್ಗೆ, ಪ್ರಗತಿ ಬಗ್ಗೆ ಶೇಕಡ ತೊಂಬತ್ತರಷ್ಟು ಕೇಸುಗಳು ಇತ್ಯರ್ಥ ಆಗಿಲ್ಲ ಅನ್ನುವಂಥದ್ದು ಅತ್ಯಂತ ಮಹತ್ವದ ವಿಚಾರವನ್ನು ಅವ್ರು ತೆಗೆದಿದ್ದಾರೆ. ಹಿಂದೂ ಕೂಡ ಅವ್ರ ಸರ್ಕಾರ ಇತ್ತು, ಈಗಲೂ ಕೂಡ ಅವ್ರ ಸರ್ಕಾರ ಇದೆ. ಈಗ ಮುಖ್ಯಮಂತ್ರಿಗಳು ಎಚ್ ಕೆ ಪಾಟೀಲರು ಎತ್ತಿರುವಂಥ ವಿಚಾರಕ್ಕೆ ಯಾವ ರೀತಿ ಸ್ಪಂದನೆ ಮಾಡ್ತಾರೆ ಅನ್ನುವಂಥ ಪ್ರಶ್ನೆ ಇವತ್ತು ಕರ್ನಾಟಕದಲ್ಲಿ ಕಾಡ್ತಾ ಇದೆ. ಅವ್ರದ್ದೇ ಸಚಿವ ಸಂಪುಟದ ಸದಸ್ಯರು ಗಂಭೀರವಾದ ವಿಚಾರವನ್ನು ಎತ್ತಿದ್ದಾರೆ. ವಿಶೇಷ ನ್ಯಾಯಾಲಯ ಮಾಡಬೇಕು ಮತ್ತು ಉನ್ನತ ಮಟ್ಟದ ತನಿಖೆ ಆಗಬೇಕು ಅಂತ. ಈಗಾಗಲೇ ಹಲವಾರು ಕೇಸುಗಳು ನೋಂದಣಿ ಆಗಿದ್ದಾವೆ, ಸಿ ಬಿ ಐಯಲ್ಲಿದ್ದಾವೆ, ಎಸ್ ಐ ಟಿಯಲ್ಲಿದ್ದಾವೆ. ಎಸ್ ಐ ಟಿ ಆಫೀಸರ್ಸ್ ಮೇಲೇ ಭಾಳಷ್ಟು ಸಂಶಯಾತ್ಮಕವಾಗಿರುವಂಥ ಆರೋಪಗಳು ಬಂದಿವೆ. ಎಸ್ ಐ ಟಿ ಮುಖ್ಯಸ್ಥರ ಮೇಲೇ ಆರೋಪಗಳು ಬಂದಿವೆ. ಇದನ್ನು ಯಾವ ರೀತಿ ತನಿಖೆ ಮಾಡ್ತಾರೆ ನೋಡೋಣ.
ಮುನ್ನೂರ ಇಪ್ಪತ್ತು ಕಿಲೋಮೀಟರ್.
ಒಂದು ನಿಮಿಷ, ನಾನು ಎಚ್ ಕೆ ಪಾಟೀಲ್ ಕೇಳಕ್ಕೆ ಇಚ್ಛೆಪಡ್ತೀನಿ. ಎರಡು ಸಾವಿರ ಹದಿನೇಳು ಹದಿನೆಂಟರ ಪೂರ್ವದ ಕೇಸ್ಗಳ ಬಗ್ಗೆ ಅವ್ರು ಚರ್ಚೆ ಮಾಡಿದ್ದಾರೆ. ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇದ್ದಾಗ ಇಡೀ ದೇಶದಲ್ಲಿ ಮೈನ್ಸ್ಗಳನ್ನು ಈ ಹರಾಜು ಮಾಡಬೇಕು ಅಂತ ಹೇಳಿ ನಿರ್ಣಯ ಆಯಿತು. ಕೇಂದ್ರ ಸರ್ಕಾರ ಕಾನೂನನ್ನು ಬದಲಾವಣೆ ಮಾಡಿದೆ. ಕೇಂದ್ರ ಸರ್ಕಾರ ಕಾನೂನನ್ನು ಜಾರಿ ಮಾಡುವ ಹಿಂದಿನ ದಿವಸದಲ್ಲಿ ಹಿಂದಿನ ದಿವಸ ಕರ್ನಾಟಕ ರಾಜ್ಯದಲ್ಲಿ ಹಲವಾರು ಮೈನಿಂಗ್ ಲೀಸನ್ನು ರಿನ್ಯೂವಲ್ ಮಾಡಿದರು. ನಾಳೆ ಕಾನೂನು ಬದಲಾವಣೆ ಆಗುತ್ತೆ, ಹರಾಜು ಮೇಲೆ ಮಾಡಬೇಕನ್ನುವಂಥ ದಿವಸ ಹಿಂದಿನ ದಿವಸ ಸರ್ಕಾರ ತಮ್ಮ ಬೇಕು ಬೇಕಾದವ್ರಿಗೆ ಲೀಸನ್ನು ರಿನ್ಯೂ ಮಾಡಿದರು. ಅದನ್ನು ಕೂಡ ತನಿಖೆಗೆ ಮಾಡೋಕ್ಕೆ ಹೋಗ್ತಾರಾ ಎಚ್ ಕೆ ಪಾಟೀಲ್ರು ಕೇಳ್ತಾರೆ.
ಸರ್ ಸರ್ ಹಣ ಕೊಟ್ಟರೆ ಮಣಿ ಅನ್ನುವಂಥದ್ದು ಆಡಿಯೋ ಡಿ ಆರ್ ಪಾಟೀಲ್ ಎಲ್ಲ ಕಡೆ.
ಪಾಪ ಡಿ ಆರ್ ಪಾಟೀಲ್ರು ಹಲವಾರು ವಿಚಾರಗಳನ್ನು ಎತ್ತೇ ಎತ್ತಾರೆ. ಅವ್ರ ಮಾತಿಗೆ ಯಾರೂ ಮರ್ಯಾದೆ ಕೊಡ್ತಾ ಇಲ್ಲ ಕಾಂಗ್ರೆಸ್ನಲ್ಲಿ. ಭ್ರಷ್ಟಾಚಾರ ವಿರುದ್ಧ ಮಾತನಾಡೋರಿಗೆ ಮರ್ಯಾದೆ ಇಲ್ಲ ಕಾಂಗ್ರೆಸ್ನಲ್ಲಿ ಅಂತ ಭಾಳ ಸ್ಪಷ್ಟ.
ಸರ್, ಕೇಂದ್ರ ಸಚಿವಾಲಯದಿಂದ ಒಂದು ಆದೇಶ ಬಂದಿದೆ ಸರ್, ಕಪ್ಪತ್ತಗುಡ್ಡಕ್ಕೆ ಸಂಬಂಧಪಟ್ಟಂಗೆ ಒಂದು ಕಿಲೋಮೀಟರ್ ವ್ಯಾಪ್ತಿಯಿಂದ ಹಿಡಿದು ಫೋರ್ ಪಾಯಿಂಟ್ ತ್ರೀ ಕಿಲೋಮೀಟರ್ ವ್ಯಾಪ್ತಿವರೆಗೂ ಅವಕಾಶ ಕೊಡ್ಬೋದು ಅನ್ನುವಂಥದ್ದು ಒಂದು ಆದೇಶ ಬಂದಿದೆ ಸರ್.
ಇಲ್ಲ, ಅದ್ರ ಬಗ್ಗೆ ನಂಗೆ ಮಾಹಿತಿ ಇಲ್ಲ, ತಿಳ್ಕೊಂಡು ನಾನು ಮಾತಾಡ್ತೀನಿ.